Namma News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೋನಿಕಾ ಕುಲಾಲ್. ಎಲ್ಲವೂ ಸರಿ ಇದ್ದು ಜೀವನದಲ್ಲಿ ಒಂದು ಸಣ್ಣ ಸಮಸ್ಯೆ, ಸಂಕಟ ಎದುರಾದರೆ ಜೀವನವೇ ಮುಗಿದು ಹೋಯಿತು ಎಂದು ಕೈಕಟ್ಟಿ ಕುಳಿತುಕೊಳ್ಳುವವರನ್ನು ಅದೆಷ್ಟೋ ಜನರನ್ನು ನೋಡಿದ್ದೇವೆ. ಆದರೆ bantwala ತಾಲೂಕಿನ ಕಂಚಕಾರಪೇಟೆಯ ಕೌಶಿಕ್ ಆಚಾರ್ಯ ತನಗಿರುವ ವೈಕಲ್ಯತೆಯನ್ನು ಮೆಟ್ಟಿ ನಿಂತು ಯಾರಿಗೇನು ಕಡಿಮೆ ಇಲ್ಲದಂತೆ ಎಲ್ಲಾ ಕ್ಷೇತ್ರದಲ್ಲೂ ಸಾಧನೆ ಮಾಡಿ ಸೈ ಎನಿಸಿಕೊಂಡು ನಿಜಕ್ಕೂ ಪ್ರೇರಣೆಯಾಗಿದ್ದಾರೆ. Namma News ವಿಶೇಷ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆಗಿದ್ದಾರೆ ಕೌಶಿಕ್ ಆಚಾರ್ಯರವರು. ಬನ್ನಿ, ಅವರನ್ನ ಮೊದಲಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಕೌಶಿಕ್ ಅವರೇ, ನಿಮ್ಗೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಕೌಶಿಕ್ ಅವರೇ, ಮೊದಲಿಗೆ ಬಾಲ್ಯ ಮತ್ತು ಶೈಕ್ಷಣಿಕ ಜೀವನ ಹೇಗಿದೆ?
ಅಂದ್ರೆ ನಾನು ಹುಟ್ಟುವಾಗಲೇ ಈ ತರದ್ದೊಂದು ತನ್ನ ತಂದೆ ತಾಯಿಗೆ ಸ್ವಲ್ಪ ಶಾಕ್ ಕೂಡ ಆಯ್ತು.
ಹ.
ಈಗ ನನ್ನ ಏನೀಗ ಡ್ರಾಯಿಂಗ್ ಆಗಿರ್ಬೋದು ಅಥವಾ ಡ್ಯಾನ್ಸ್, ನೃತ್ಯ ಇದೆಲ್ಲ ನಾನು ಅದ್ರ ಇದಕ್ಕೆ ಮೊದಲೇ ನಂಗೆ ಕಾರಣ ಇದಕ್ಕೆ ನನ್ನ ತಾಯಿ.
ಹ್ಮ್.
ಅಂದ್ರೆ ಅವರು ಚಿಕ್ಕದಿರುವಾಗ ನಂಗೆ ಬರ್ಲಿಕ್ಕೆ ಕಲಿಸದಿದ್ರೆ, ಕಾಲಿನ ಬೆರಳಿಗೆ ಕಡ್ ಕಡ್ಡಿಟ್ಟು ಗೀಚೆಲ್ಲ ಬರ್ಲಿಕ್ಕೆ ಕಲಿಸಿದ್ರೆ ನಾನು ಇಷ್ಟರವರೆಗೆ ಎಷ್ಟು ಓದ್ಲಿಕ್ಕೆ ಇರ್ಲಿಲ್ಲ, ಕಲೀಲಿಕ್ಕೆ ಇರ್ತಿರ್ಲಿಲ್ಲ.
ಹ್ಮ್. ಹಾ. ಹ್ಮ್. ಹ್ಮ್.
ಹಾಗೆ ನಂಗೆ ಮೊದಲೇ ಏನಿದ್ರು ಅವರಿಗೆ ನಾನು ಏನ್ ಕ್ರೆಡಿಟ್ ಕೊಡುದಿದ್ರು ಅವರಿಗೆ.
ಹ್ಮ್.
ಹಾಗೆ ಸ್ವಲ್ಪ ನಮ್ಮ ಬಡ ಕುಟುಂಬ ಆಗಿದ್ರು ಕೂಡ ಸ್ವಲ್ಪ ಕಷ್ಟದ ಇದ್ರಲ್ಲಿ ಕೂಡ ನಮ್ಮ ತಂದೆ ತಾಯಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಹ್ಮ್. ಹಾ.
ಹಾಗೆ
ನಿಮ್ಮ ಅಂದ್ರೆ ಬಾಲ್ಯ ಜೀವನ ಅಂದ್ರೆ ಶಿಕ್ಷಣ ಎಲ್ಲ ಎಲ್ಲಿ ನಡೀತು? ಈಗ ಪ್ರಾಥಮಿಕ ಆಗಿ ಆಗಿರ್ಬೋದು, ಪ್ರೌಢ ಆಗಿರ್ಬೋದು, ಎಲ್ಲಿ ಕಲ್ತ್ರಿ?
ನಾನು ಬ- ಮೂಲತಃ bantwala ದವನ ಆಗಿದ್ದರಿಂದ ನಾನು ಎಸ್ ಎಸ್ bantwala ಶಾಲೆಯಲ್ಲಿ ಕಲಿತೆ.
ಹ್ಮ್.
ಮೊದಲಿಗೆ ನಾನು ಆ, ಬರ್ಲಿಕ್ಕೆಲ್ಲ ಮನೆಯಲ್ಲಿ ತಾಯಿ ಮೊದಲ ಗುರು, ಮನೆ ಮೊದಲ ಪಾಠಶಾಲೆ ಹೇಳಿದ ಹಾಗೆ ತಾಯಿ ನಂಗೆ ಮೊದಲಿಗೆ ಬರ್ಲಿಕ್ಕೆ ಕಲಿಸಿದ್ರು.
ಹೌದು. ಹ್ಮ್. ಹ್ಮ್ ಹ್ಮ್.
ತದನಂತರ ಅವ್ರಿಗೆ ತಾಯಿ ಆ ತಾಯಿನ ಗೀಜ್ಲಿಕ್ಕೆ ಕಲಿಸಿದ್ರು.
ಹ್ಮ್.
ಮುಂದೆ ನಾನು ಅಂಗನವಾಡಿಗೆ ಹೋದೆ.
ಹ್ಮ್ ಹ್ಮ್.
ಆಮೇಲೆ ನಂತರ ಪ್ರೌಢಶಾಲೆ ಆ, ಶಾಲೆಗೆ ಹೋದೆ.
ಹ್ಮ್.
ಎಸ್ ಎಸ್ bantwala ದಲ್ಲಿ ಕನ್ನಡ ಮೀಡಿಯಂ ಅಲ್ಲಿ ಕಲ್ತದ್ದು.
ಹಾ ಹಾ.
ಅಲ್ಲಿ ನಂಗೆ ಟೀಚರ್ಸ್ ಎಲ್ಲ ಬರ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ ನೆಲದಲ್ಲಿ ಚೌಕಿ ಎಲ್ಲ ಹಾಕಿ ಅ ಆ ಇ ಎಲ್ಲ ಬರ್ಲಿಕ್ಕೆ ಕಲಿಸಿದ್ರು. ನಂತರ ನಂಗೆ ಈ ಇದ ವಿದ್ಯಾಭ್ಯಾಸ ಜೊತೆಗೆ ಈ ಶಾಲೆಯಲ್ಲೆಲ್ಲ ಆ, ಈ ಕಾಂಪಿಟೇಷನ್ ಎಲ್ಲ ಮಾಡ್ತಿದ್ರು.
ಹಾ.
ಡ್ರಾಯಿಂಗ್ ಆಗಿರ್ಬೋದು ಅಥವಾ ಕ್ಲೇ ಮಾಡ್ಲಿಂಗ್, ಪ್ರತಿಭಾ ಕಾರಂಜಿ ಇನ್ನಿತರ ಈ ಕಾಂಪಿಟೇಷನ್ ಎಲ್ಲ ಮಾಡ್ತಿದ್ರು.
ಹಾ. ಹ್ಮ್.
ಹಾಗೆ ಅದ್ರಲ್ಲಿ ನಂಗೆ ಸ್ವಲ್ಪ ಆಸಕ್ತಿ ಕೂಡ ಇತ್ತು.
ಹಾ.
ಹಾಗೆ ನಾನು ಡ್ರಾಯಿಂಗ್ ಅಲ್ಲಿ ಸ್ವಲ್ಪ ಡ್ರಾಯಿಂಗಿಗೆ ನಾನು ಮೊದಲಿಗೆ ಒಂದು ಗಿಳಿದೊಂದು ಡ್ರಾಯಿಂಗ್ ಮಾಡಿದ್ದೆ.
ಹ್ಮ್ ಹ್ಮ್.
ಅದಕ್ಕೆ ಫಸ್ಟ್ ಪ್ರೈಸ್ ಬಂದಿತ್ತು. ಅದೇ ಕೂಡ ಉಂಟು, ಮನೆಯಲ್ಲಿ ಉಂಟು, ಅದೊಂದು ಮೆಮೊರೇಬಲ್.
ಹ್ಮ್. ಹಾ. ಹಾ.
ಹಾಗೆ ಅಲ್ಲಿ ಸಪೋರ್ಟ್ ಕೂಡ ಇತ್ತು ಅಲ್ಲಿ ಸ್ಕೂಲಲ್ಲಿ ಕೂಡ.
ಹ್ಮ್. ಈಗ ಪ್ರಾಥಮಿಕ ಪ್ರೌಢ ಆದ್ಮೇಲೆ ಹೈಸ್ಕೂಲ್ ಎಲ್ಲ ಎಲ್ಲಿ ಮಾಡಿದ್ದು? ಈಗ ಡಿಗ್ರಿ ಆಗಿರ್ಬೋದು.
ಆ ಒಂದರಿಂದ ಹತ್ತನೇ ತರಗತಿ ನಾನು bantwala ದಲ್ಲಿ ಮಾಡಿದ್ದು, ಎಸ್ ಎಸ್ bantwala ದಲ್ಲಿ.
ಹಾ. ಹ್ಮ್.
ನಂತರ ಮುಂದಿನ ವಿದ್ಯಾ- ವಿದ್ಯಾಭ್ಯಾಸ ನಾನು ಆಳ್ವಾಸ್ ವಿದ್ಯಾಸಂಸ್ಥೆಯಲ್ಲಿ ಉಚಿತ ಉಚಿತ ಶಿಕ್ಷಣದಲ್ಲಿ ಮಾಡಿದ್ದು.
ಹ್ಮ್.
ಹಾಗೆ ಮೂಡುಬಿದಿರೆಯಲ್ಲಿ ಮಾಡಿದ್ದು.
ಹಾ.
ಈಗ ಬಹುತೇಕರೀಗ ಯಾವ್ದಾದ್ರು ಈಗ ಡಿಗ್ರಿ ಆಗಿರ್ಬೋದು ಕಾಲೇಜಲ್ಲಿ ಮಾಡುವಾಗ ಒಂದು ಫ್ರೆಂಡ್ಸ್ ಅಲ್ಲಿಗೆ ಹೋದ್ರ ಅಂತ ಹೇಳಿ ನಾವು ಸೇರ್ಕೊಳ್ತೇವೆ, ಅಥವಾ ಫ್ಯಾಮಿಲಿಯಿಂದ ಈ ಸ್ಕೂಲ್ ಆಗ್ಬೋದು ಈ ಕಾಲೇಜ್ ಆಗ್ಬೋದು ಅಂತ ನಾವು ಹೋಗ್ತೇವೆ. ಆದ್ರೆ ನಿಮ್ಮ ಉದ್ದೇಶ ಏನು? ಮೂಡಿಬಿದ್ರೆ ಕಾಲೇಜನ್ನೇ ಆಯ್ಕೆ ಮಾಡ್ಲಿಕ್ಕೆ ಕಾರಣ ಏನು?
ಅಂದ್ರೆ ನ- ನಂದದೇ ಐಡಿಯಾ ಇರ್ಲಿಲ್ಲ ಅಷ್ಟು ದೊಡ್ಡ ಕಾಲೇಜಿಗೆ ಜಾಯಿನ್ ಮಾಡ್ ಸೇರ್ಬೇಕು, ನಾ ಇಲ್ಲಿ ಒಂದು ನಮ್ಮ ಸುತ್ತಮುತ್ತಲಿನ ಕಾಲೇಜಿಗೆ ಸೇರ್ಬೇಕಂತ ಅನ್ಕೊಂಡಿದ್ದೆ.
ಹ್ಮ್. ಹ್ಮ್.
ನಂದು ಎಸ್ ಎಲ್ ಸಿ ಎಕ್ಸಾಮ್, ನಾನು ಇಷ್ಟರವರೆಗೆ ಎಲ್ಲ ಎಕ್ಸಾಮ್ ಆಗಿರ್ಬೋದು ಅಥವಾ ಆ, ಶಾಲೆಯಲ್ಲಿ ಕ್ಲಾಸಲ್ಲಿ ಕೊಟ್ಟಂತ ನೋಟ್ಸ್ ಆಗಿರ್ಬೋದು ಎಲ್ಲ ನಾನೇ ಕಾಲಲ್ಲಿ ಬರಿತಾ ಇದ್ದೆ.
ಹ್ಮ್. ಹಾ ಹಾ.
ಮತ್ತೆ ಇದು ಫೈನಲ್ ಎಕ್ಸಾಮ್ ಕೂಡ ಎಸ್ ಎಲ್ ಸಿ ಶಾಲೆಯಲ್ಲಿ ಕೇಳಿದ್ರು, ರೈಟರ್ಸ್ ಯಾರಾದ್ರೂ ಬೇಕಾ ಬರ್ಲಿಕ್ಕೆ?
ಹ್ಮ್. ಹಾ. ಹ್ಮ್.
ಅದೇ ಬೇಡ, ನಾನು ಇಷ್ಟರವರೆಗೆ ನನ್ನೆಲ್ಲ ಎಕ್ಸಾಮ್ ನಾನೇ ಬರ್ದಿದ್ದೆ. ಟೀಚರ್ಸ್ ಅವರು ಕೂಡ ಹೇಳಿದ್ರು, ನೀನೆಲ್ಲ ಬರ್ದಿದ್ಯಲ್ಲ ಇಷ್ಟರವರೆಗೆ, ಇದನ್ನು ಕೂಡ ಬರ್ರಿ ಅಂತ ಹೇಳಿದ್ರು.
ಹ್ಮ್.
ಹಾಗೆ ಅದೇ ಎಕ್ಸಾಮ್ ನಲ್ಲಿ ನಾನು ಆ ಕಾಲೆಲ್ಲ ಎಕ್ಸಾಮ್ ಬರ್ದೆ.
ಹ್ಮ್.
ಆಗ ಅಲ್ಲಿಗೆ ಸ್ಕ್ವಾಡ್ ಅವ್ರು ನೋಡ್ಲಿಕ್ಕೆ ಬರ್ತಾರಲ್ಲ, ಅವರು ಆ, ನಾನು ಎಕ್ಸಾಮ್ ಬರೆಯೋದನ್ನು ಫೋಟೋ ತೆಗೆದು ಆಗಿನ ಶಿಕ್ಷಣ ಸಚಿವರಾಗಿದ್ದಂತ ಸುರೇಶ್ ಕುಮಾರ್ ಅವರಿಗೆ ಕಳಿಸಿದ್ರು.
ಹಾ ಹೌದು. ಹ್ಮ್ ಹ್ಮ್.
ಅವರವರ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಆ ಟ್ವೀಟ್ ಮಾಡಿ ಹಾಕಿದ್ರು. ಹಾಗೆ ಅದು ಸ್ವಲ್ಪ ಪ್ರಶಂಸೆ ಎಲ್ಲ ವ್ಯಕ್ತಪಡಿಸಿದ್ರು.
ಹಾ.
ಆ ನಂತರ ಆ ಅವರು ಒಮ್ಮೆ ಪೊಳಲಿ ರಾಜರಾಜೇಶ್ವರ ಟೆಂಪಲ್ಗೆ ವಿಸಿಟ್ ಮಾಡಿದ್ರು.
ಹಾ ಹಾ.
ಆಗ ನನ್ನನ್ನು ಅವರು ಅಲ್ಲಿ ಕರೆಸಿದ್ರು.
ಹ್ಮ್.
ನಾನು ನಿನ್ನ ನೀನು ಕಾಲ್ನಲ್ಲಿ ಬರೆಯುದು live ಆಗಿ ನೋಡ್ಬೇಕು ಹ್ಮ್, ಬಾ ಅಂತ.
ಹ್ಮ್.
ಹಾಗೆ ನಾನು ಬರ್ದು ಬರ್ದಿ ಬರ್ದದನ್ನು ಇಟ್ಕೊಂಡು ಹೋಗಿದ್ರು.
ಹ್ಮ್.
ನಂತರ ಅಲ್ಲಿ ನಮ್ಮ ಆಳ್ವಾಸ್ ವಿದ್ಯಾಸಂಸ್ಥೆಯ ಮೋಹನ್ ಆಳ್ವರು ಕೂಡ ಇದ್ರು ಮತ್ತು ಊರಿನ bantwala ದ ಎಂ ಎಲ್ ಎ ಆದ ರಾಜೇಶ್ ನಾಯ್ಕ ಅವರು ಕೂಡ ಇದ್ರು.
ಹ್ಮ್ ಹ್ಮ್. ಹ್ಮ್.
ಅವ್ರು ಹೇಳಿದ್ರು, ನಾನು ಅವನ ಅವನು ಹೇಗೆ ಹೇಗೆ ಆಸೆ ಉಂಟು. ಆ, ಮತ್ತೊಂದು ಇಂಟರ್ವ್ಯೂ ಕೂಡ ಇಂಟರ್ವ್ಯೂ ಕೂಡ ನನ್ನ ಅಕ್ಕ ಹೇಳಿದ್ರು, ಅವನಿಗೆ ಇಂತೆಂತ ಅದೇ ಸಂಸ್ಥೆಯಲ್ಲಿ ಕಲಿಬೇಕಂತ ಆಸೆ ಇತ್ತು.
ಹ್ಮ್.
ನಾನು ಆ ಸಂಸ್ಥೆ ಬಗ್ಗೆ ಕೇಳಿದ್ದೆ, ಪೇಪರ್ ಎಲ್ಲ ಓದಿದ್ದೆ, ಅದು ಅಲ್ಲಿ ಓದ್ಬೇಕಂತ ಅಷ್ಟು ಐಡಿಯಾ ಏನಿರ್ಲಿಲ್ಲ.
ಹಾ ಹಾ. ಹ್ಮ್.
ಅದೇ ನಮ್ಮ bantwala ದಿಂದ ಮೂಡುಬಿದಿರೆ ಸ್ವಲ್ಪ ದೂರ ಆದ್ರಿಂದ ಅದರ ಬಗ್ಗೆ ಅಷ್ಟು ಯೋಚನೆ ಕೂಡ ಮಾಡ್ಲಿಲ್ಲ.
ಹೌದು. ಹಾ.
ಆಗ ಅವ್ರು ಹೇಳಿದ್ರು, ಅಲ್ಲಿ ಮೋಹನ್ ಆಳ್ವರು ಹೇಳಿದ್ರು, ನಾನು ಅವನು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಉಚಿತವಾಗಿ ಕಲಿಸ್ತೇನೆ ಅಂತ ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ಹಾಗೆ ಅದು ಮುದ್ದೆ ಹಾಗೆ ನಾನು ಪಿ ಯು ಸಿ ಮತ್ತೆ ಈಗ ಡಿಗ್ರಿ ಕೂಡ ಅಲ್ಲಿ ಕಂಪ್ಲೀಟ್ ಮಾಡಿದೆ.
ಹಾ ಹಾ. ನೀವು ಟ್ರಾವೆಲ್ ಎಲ್ಲ ಹೇಗ್ ಮಾಡ್ತೀರಿ ಈಗ? bantwala ದಿಂದ ಮೂಡಬಿದ್ರೆ ತುಂಬಾ ದೂರ ಇದೆ, ಬಸ್ಸಲ್ಲಿ ಹೋಗಿ ಬರ್ತೀರಾ ಅಥವಾ ಯಾವ್ದು?
ಅದೇ first P U C second P U C ನಾನು ಪ್ರೈವೇಟ್ ಬಸ್ಸಲ್ಲಿ, ಗೌರ್ಮೆಂಟ್ ಬಸ್ ಇಲ್ಲ, ಪ್ರೈವೇಟ್ ಬಸ್ಸಲ್ಲಿ ಹೋಗಿ ಬರ್ತಾ ಇದ್ದೆ, ಒಬ್ಬನೇ ಹೋಗಿ ಬರ್ತಾ ಇದ್ದೆ.
ಹಾ ಹಾ. ಹಾ. ಹ್ಮ್. ಹಾ.
ಮತ್ತೆ ಈಗ ಡಿಗ್ರಿಯಲ್ಲಿ ಅವರದ್ದೊಮ್ಮೆ ಕಾಲೇಜ್ ಬಸ್ ಸಿಗ್ತದೆ.
ಹಾ, ಅವರೇ ಫ್ರೀ ಆಗಿ.
ಹಾ, ಫ್ರೀ ಆಗಿ ಸಿಗ್ತದೆ.
ಹಾ. ಈಗ ಯಾವುದೇ ನಮ್ಗೆ ಒಂದು ಹೆಜ್ಜೆ ಇಡ್ಬೇಕಾದ್ರೂ ನಮ್ಗೆ ಮನೆಯವರ ಸಪೋರ್ಟ್ ತುಂಬಾ ಮುಖ್ಯ. ಮನೆಯವರ ಸಪೋರ್ಟ್ ಹೇಗಿತ್ತು ಮತ್ತೆ ಮನೆಯ ಪರಿಸ್ಥಿತಿ ಹೇಗಿದೆ?
ಅದೇ ಆ ಮನೆಯ ಸಪೋರ್ಟ್ ಇದ್ರಿಂದ ನಾನು ಇಲ್ಲಿವರೆಗೆ ಬಂದದ್ದು.
ಹ್ಮ್.
ಹಾಗೆ ಮತ್ತ ತಂದೆ ತಾಯಿ ಒಳ್ಳೆ ಸಪೋರ್ಟ್ ಮಾಡ್ತಾರೆ. ತಾಯಿ ಎಲ್ಲದಕ್ಕೂ, ತಂದೆ ಕೂಡ ಹಾಗೆ.
ಹಾ.
ತಂದೆ ಈಗ ಇಲ್ಲ, ಅವ್ರು ಸ್ವಲ್ಪ ತೀರಿ ಟೈಮ್ ಆಯ್ತು.
ಹ್ಮ್. ಹಾ.
ಆದ್ರೆ ನಾನು ಈಗ ಸ್ವಿಮ್ಮಿಂಗ್ ಆಗಿರ್ಬೋದು ಅಥವಾ ಆಕ್ಟಿವ್ ಸೈಕಲ್ ಬಿಡುದಾಗಿರ್ಬೋದು, ಮರದ ಕೆತ್ತನೆ ಆಗಿರ್ಬೋದು, ಕ್ಲೇ ಮಾಡ್ಲಿಂಗ್ ಆಗಿರ್ಬೋದು, ಇದೆಲ್ಲ ನಾನು ಅವರಿಂದ ಕಲ್ತದ್ದು ಒಂದು.
ಹ್ಮ್. ಹ್ಮ್. ಹಾ ಹಾ.
ನನ್ನ ಆಚಾರಿ ಮರದ ಕೆಲಸ ಮಾಡುವವರಾಗಿದ್ದರಿಂದ ಕೆತ್ತನೆ ಆಗಿರ್ಬೋದು ಅಥವಾ ಮರದ ಕೆಲಸ ಸ್ವಲ್ಪ ಅವರ ವಿಷಯ ಅವರಿಂದ ಕಲ್ತಿದ್ದೇನೆ.
ಹ್ಮ್. ಹಾ.
ಮತ್ತೆ ಡ್ರಾಯಿಂಗ್ ಮಾಡುವುದಾಗಿರ್ಬೋದು, ನನ್ನ ಅಣ್ಣ ಮುಂಚೆ ಮರ ಇದು ತೆಂಗಿನ ಮರದ್ದು ಸೀನರಿ ಡ್ರಾಯಿಂಗ್ ಮಾಡ್ತಾ ಇದ್ದ, ಅದನ್ನು ನೋಡಿ ಕಲ್ತದ್ದು.
ಹಾ ಹಾ. ಹ್ಮ್.
ಹಾಗೆ ನಾನು ಈ ಚಿಕ್ಕ ಚಿಕ್ಕ ವಿಷಯ ಎಲ್ಲ ಹೆಚ್ಚಾಗಿ ನಾನು ನೋಡಿ ಕಲ್ತದ್ದು. ಈ ಡ್ರಾಯಿಂಗ್ ಕೂಡ ಆಗಿರ್ಬೋದು, ಯಾವುದೇ ಕ್ಲಾಸಿಗೆ ಹೋಗದೆ, ಮತ್ತೆ ಮ- ಇದು ಸ್ವಿಮ್ಮಿಂಗ್ ಆಗಿರ್ಬೋದು ಅಥವಾ ಆ ಈ ಕೊಟ್ಟಿಗೆ ನಮ್ಮ ತುಳುವಲ್ಲಿ ಆ, ಗುಂಡ ಕಟ್ಟುವುದು, ಈ ನಮ್ಮ ತುಳುನಾಡಿನಲ್ಲಿ ಅಷ್ಟಮಿ ಬರುವಾಗ ಮೂಡೆ ಕಟ್ಟುವುದೊಂದು ವಿಶೇಷ ಸಂಸ್ಕೃತಿ ಅಲ್ಲ ನಮ್ಮ, ಹಾಗೆ ಅದು ಕಟ್ಟು ನಮ್ಮ ಮನೆಯಲ್ಲಿ ಕೂಡ ಕಟ್ತಾ ಇದ್ರು.
ಹಾ. ಹ್ಮ್. ಹ್ಮ್. ಹಾ, ಹೌದು. ಮೂಡೆ. ಹಾ ಹಾ ಹಾ. ಹಾ. ಹ್ಮ್
ನಾನು ನನ್ನಿಂದ ಯಾಕೆ ಸಾಧ್ಯ ಇಲ್ಲ ಅಂತ ಆಗಿ ಅದನ್ನು ಕೂಡ ನೋಡಿ ಕಲ್ತದ್ದು.
ಹ್ಮ್.
ಹಾಗೆ ಮನೆಗಳು ಒಳ್ಳೆ ಸಪೋರ್ಟ್ ಇದೆ. ತ- ತಮ್ಮ ಆಗಿರ್ಬೋದು, ಈ ನಾನು ಈ ಡ್ರಾಯಿಂಗ್ ಮಾಡೋ ರೀಲ್ಸ್ ಆಗಿರ್ಬೋದು, ಇದೆಲ್ಲ ನನ್ನ ತಮ್ಮ ಒಳ್ಳೆ ಸಪೋರ್ಟ್ ಕೂಡ ಮಾಡ್ತಾನೆ.
ಹಾ ಹಾ. ಹ್ಮ್. ಹಾ.
ಹಾಗೆ ಅಣ್ಣ ತಮ್ಮ ಒಳ್ಳೆ ಸಪೋರ್ಟ್ ಇದೆ.
ಹ್ಮ್. ಈಗ ನೀವು ಈಗಾಗೆ ಹೇಳಿದ್ರಿ ಆರ್ಟ್ ಆಗಿರ್ಬೋದು, ಸ್ವಿಮ್ಮಿಂಗ್, ಇದನ್ನು ಹೊರತುಪಡಿಸಿ ಯಾವ್ದ್ರಲ್ಲೆಲ್ಲ ಇಂಟ್ರೆಸ್ಟ್ ಇದೆ ನಿಮ್ಗೆ?
ಹೆಚ್ಚಾಗಿ ಡ್ರಾಯಿಂಗ್ ಮತ್ತೆ ಡ್ಯಾನ್ಸ್ ಅಲ್ಲಿ ಇಂಟ್ರೆಸ್ಟ್.
ಹಾ ಹಾ.
ನನ್ ನಾನು ಹೇಳಿದಾಗೆ ಶಾಲೆಯಲ್ಲಿ ಕಾಂಪಿಟೇಷನ್ ಎಲ್ಲ ಮಾಡ್ತಾ ಇದ್ರು.
ಹ್ಮ್.
ಆಗ ಶಾಲೆಯ ಪ್ರತಿಭಾ ಕಾರಂಜಿ ಅಥವಾ ಶಾಲಾ ವಾರ್ಷಿಕೋತ್ಸವದಲ್ಲಿ ಈ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದೆ ಸ್ಕೂಲ್ ಡೇಗೆ.
ಹ್ಮ್.
ಆಗ ಅಲ್ಲಿ ನಾನು ಸ್ಕೂಲ್ ಡೇಗೆಲ್ಲ ಡ್ಯಾನ್ಸ್ ಮಾಡ್ತಿದ್ದೆ, ನಾಟಕ ಮಾಡ್ತಿದ್ದೆ. ಆಗ ಅಲ್ಲಿ ಒಬ್ರು ಟೀಚರ್ ನಂಗೆ ಅವರ ಡ್ಯಾನ್ಸ್ ಕ್ಲಾಸ್ಗೆ ಜಾಯಿನ್ ಮಾಡಿಸಿದ್ರು.
ಹ್ಮ್. ಹ್ಮ್.
ನಂತರ ನಾನು ಎಂಟನೇ ಮತ್ತು ಹತ್ತನೇ ತರಗತಿ ಪ್ರ- ಪ್ರತಿಭಾ ಕಾರಂಜಿಯಲ್ಲಿ ನಮ್ದು ಜನಪದ ನೃತ್ಯ ಟೀಮ್ ಇತ್ತು. ಅದು ನಾವು ರಾಜ್ಯ ಮಟ್ಟದಲ್ಲೆಲ್ಲ ಹೋಗಿದೆ, ಸೆಕೆಂಡ್ ಪ್ಲೇಸ್.
ಹ್ಮ್.
ಅದು ಕೂಡ ಒಂದು ನಂಗೆ ಖುಷಿಯ ವಿಚಾರ ಮತ್ತು ಯಾವಾಗಲೂ ನೆನಪಿರುವಂತ ವಿಚಾರ.
ಹಾ. ಈಗ ನೀವು ಹೇಳಿದ್ರಿ ಟೀಚರ್ಸ್ ಕೂಡ ಸಪೋರ್ಟ್ ಮಾಡಿದ್ರು ಅಂತಂದ್ರೆ, ನಮ್ಗೆ ಚಿಕ್ಕ ವಯಸ್ಸಿನಲ್ಲೇ ಯಾವ್ದ್ರಲ್ಲಿ ಆದ್ರೂ ಇಂಟ್ರೆಸ್ಟ್ ಇದ್ರೆ ಮುಂದೆ ಹೋಗ್ಲಿಕ್ಕೆ ಚಾನ್ಸ್ ಸಿಗುತ್ತೆ. ಟೀಚರ್ಸ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಾರೆ? ಯಾವ ರೀತಿ ಸಪೋರ್ಟ್ ಮಾಡ್ತಿದ್ರು? ಫ್ರೆಂಡ್ಸ್ ಗಳಾಗಿರ್ಬೋದು, ಅವರ ಸಪೋರ್ಟ್ ಕೂಡ ನಮ್ಗೆ ತುಂಬಾ ಮುಖ್ಯ. ಯಾವುದೇ ಒಂದು ಈಗ ಎಕ್ಸಾಮ್, ನೀವು ಟೆಂತ್ ಕೂಡ ಎಕ್ಸಾಮ್ ಬರ್ದ್ರಿ ಅಂತ ಹೇಳಿದ್ರು, ಹೇಗಿತ್ತು ಸಪೋರ್ಟ್ಗಳು?
ಹಾ, ಒಳ್ಳೆ ಸಪೋರ್ಟ್ ಇತ್ತು. ನಾನಂದ್ರೆ ಚ- ಅಷ್ಟ್ ಚಿಕ್ಕದ್ರಷ್ಟು ಅದ್ರ ಬಗ್ಗೆ ಯೋಚನೆ ಗೊತ್ತಿರ್ಲಿಲ್ಲ, ಯೋಚನೆ ಕೂಡ ಇರ್ಲಿಲ್ಲ.
ಹ್ಮ್ ಹ್ಮ್.
ನಂಗೆ ಅದೇ ಹೇಳಿದಾಗೆ ನಾನು ಬರೀಲಿಕ್ಕೆಲ್ಲ ನಂಗೆ ಸ್ವಲ್ಪ ಇದಾಗುದ್ರಿಂದ ನೆಲದಲ್ಲಿ ಬಾಕ್ಸ್ ಹಾಕಿ ಆ ಈ ಎಲ್ಲ ಬರ್ಲಿಕ್ಕೆ ಕಳಿಸ್ತಿದ್ರು.
ಹಾ ಹಾ.
ಮತ್ತೆ ಒಳ್ಳೆ ಟೀಚರ್ಸ್ ಕೂಡ ಇದ್ರು. ಮತ್ತೆ ಒಬ್ಬ ಗೆಳೆಯ ಇದ್ದ ನಂಗೆ, ಅಂದ್ರೆ ಶಾಲೆಯಲ್ಲಿ ಊಟ ರೆಡಿ ಮಾಡಿ ಕೊಡ್ತಿದ್ರು.
ಹಾ.
ಆಗ ನಂಗೆ ಬಿಸಿ ಊಟ ಎಲ್ಲ ತರ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು.
ಹ್ಮ್
ಆಗ ನನ್ನ ಒಬ್ಬ ಗೆಳೆಯ ಕೂಡ ಇದ್ದ, ಅವನೇ ಬಿ- ಇಲ್ಲಿ ಬಿಸ್ರೋಡ್ನವ, ಅವ ನಂಗೆ ಎಲ್ಲ ಊಟ ಕೊಟ್ಟು ಬಾಯಿ ಕೂಡ ಕೊಡ್ತಾ ಇದ್ದ.
ಹ್ಮ್ ಹ್ಮ್. ಹಾ ಹಾ.
ಅದು ನಂಗೆ ಒಳ್ಳೆ ಸಪೋರ್ಟ್.
ಹ್ಮ್ ಹ್ಮ್.
ಮತ್ತೆ ಈಗ ಈ ಬ್ಯಾಗ್ ಇದು ಜಿಪ್ ಹಾಕಿರ್ಬೋದು ಅಥವಾ ಬುಕ್ ಎಲ್ಲ ಇಡುವುದೆಲ್ಲ ಆಗಿರ್ಬೋದು, ಅದು ನಾನೇ ಮಾಡ್ತಿದ್ದೆ. ಈ ಫ್ರೆಂಡ್ಸ್ ಯಾರು ನೋಡುವವರಿಗೆ ಬೇಸರ ಆಗ್ತಿತ್ತು, ಯಾ- ಸ್ವಲ್ಪ ಹೆಲ್ಪ್ ಮಾಡುವ ಅಂತ.
ಹ್ಮ್.
ಅದೇ ನನ್ಗೆ ನ- ನನ್ನಿಂದ ಬೇರೆಯವರಿಗೆ ಹೆಲ್ಪ್ ಕಾಯ್ಬಾರ್ದು, ನನ್ನ ನನ್ನಿಂದ ಆಗುವಂತ ಕೆಲಸ ನಾನೇ ಮಾಡ್ಬೇಕು ಅನ್ನೋದೊಂದು ಇದು ಅಷ್ಟೇ.
ಹಾ ಹಾ. ಹ್ಮ್. ಹ್ಮ್. ಈಗ ನೀವು ಸ್ವಿಮ್ಮಿಂಗ್ ಆಗಿರ್ಬೋದು, ಡ್ರಾಯಿಂಗ್ ಆಗಿರ್ಬೋದು, ಬರೆಯುವುದು ಅಂದ್ರೆ ಪ್ರಾಕ್ಟೀಸ್ಗೆ ಹೋಗಿದ್ರಾ? ಎಷ್ಟನೇ ವಯಸ್ಸಿಂದ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ?
ಬರೀಲಿಕ್ಕೆ ಆ ಮೊದಲು ಕಲ್ ಅಂದ್ರೆ ತನ್ ತ- ನನ್ನ ತಾಯಿಗೆ ಅಂದ್ರೆ ಈ ತರ ಹುಟ್ಟುವಾಗ ಎಲ್ಲಾ ತಂದೆ ತಾಯಿಗೆ ಒಂದು ಇದಿರ್ತದೆ, ಆಸೆ ಇರ್ತದೆ, ನನ್ನ ಮಗ ಹೀಗಿರ್ಬೇಕು, ಚಂದ ಇರ್ಬೇಕು, ಕೈ ಕಾಲೆಲ್ಲ ಹಂಗಂಗ ಸರಿ ಇರ್ಬೇಕು ಅಂದೆಲ್ಲ ಆಸೆ ಇರ್ತದೆ.
ಹಾ. ಹೌದು. ಹ್ಮ್. ಹ್ಮ್ ಹ್ಮ್.
ಹಾಗೆ ಅವರಿಗೆ ಮೊದಲಿಗೆ ಒಂದು ಶಾಕ್ ಕೂಡ ಆಯ್ತು.
ಹ್ಮ್.
ಮತ್ತೆ ಎಂತ ಮಾಡುದು, ಇಷ್ಟು ಕಷ್ಟದ ಪರಿಸ್ಥಿತಿಯಲ್ಲಿರುವಾಗ ಹೇಗೆ ಕ- ಸಾಕುದು ಅನ್ನೋದು. ಮತ್ತೆ ಸಂಬಂಧ ಈ ಪರಿಚಯದವರು ಸಂಬಂಧಿಕರೆಲ್ಲ ಹೇಳ್ತಾ ಇದ್ರು, ನೀವು ಇಷ್ಟು ಕಷ್ಟದಲ್ಲಿದೆ ಹೇಗೆ ಸಾಕ್ತೀರಿ, ಎಲ್ಲಿಯಾದ್ರೂ ಒಂದು ಆಶ್ರಮಕ್ಕೆ ಸೇರಿಸಿ ಬಿಡಿ, ನಿಮ್ಗೆ ನೋಡ್ಲಿಕ್ಕೆ ಕೂಡ ಕಷ್ಟ ಅಲ್ಲ.
ಹ್ಮ್. ಹ್ಮ್.
ಹಾಗೆ ನನ್ನ ತಾಯಿಗೆ ಒಂದು ಆಸೆ ಇತ್ತು, ಇವನನ್ನು ಬೇರೆ ಮಕ್ಕಳಾಗಿ ಒಳ್ಳೆ ಓದಿಸಿ ಒಂದು ವಿದ್ಯಾಭ್ಯಾಸ ಕೊಡಿಸ್ಬೇಕು, ಬೇರೆಯವ್ರ ತರ ಮಾಡ್ಬೇಕು ಅನ್ನೋದು ಆಸೆ ಕೂಡ ಇತ್ತು ಅವರಿಗೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಅವರು ಮೊದಲು ನಂಗೆ ಬರಲಿಕ್ಕೆ ಕಲಿಸಿದ್ದು ಅಥವಾ ನಡಿಲಿಕ್ಕೆ ಆಗಿರ್ಬೋದು, ಅವರು ಮೊದಲು ನನಗೆ ಕೈ ಒ- ಅಡ್ಡಿ ಕಡ್ಡಿ ಇಟ್ಟು ಗಿ- ಬರಲಿಕ್ಕೆ ಕಲಿಸಿದ್ರು.
ಹಾ ಹಾ. ಹ್ಮ್.
ಆಗ ಅದು ಸಾಧ್ಯ ಆಗದಿಂದ ಬೆರಳಲ್ಲಿ ಇಟ್ಟು ಅವರು ಗೀಚಲಿಕ್ಕೆ ಕಲಿಸಿದ್ರು.
ಹಾ.
ಆಗ ಅವರ ಅದರ ಯೋಚನೆ ಮಾಡಿದ್ರೆ ಇವತ್ತು ನಾನೀಗ ಕಲ್ ಕಲ್ತಿದ್ದೇನೆ.
ಹ್ಮ್.
ಹಾಗೆ
ಈಗ ನಮ್ಮ ನೋಡಿದ್ರೆ ಈಗ ಒಬ್ಬರೊಬ್ರು ಒಂದು ಸಣ್ಣ ಏಟಾದ್ರೂ ಕೂಡ ಇದು ನಮ್ಗೆ ಕೈಯಲ್ಲಿ ಆಗಲ್ಲ ಅಂತ ಹೇಳ್ತಾರೆ. ಆದ್ರೆ ನೀವು ಇಷ್ಟರ ಮಟ್ಟಿಗೆ ಬೆಳೀಲಿಕ್ಕೆ ಕಾರಣ ಏನು?
ಅಂದ್ರೆ ಆ ನನ್ನೀಗ ನೋಡುವಾಗ ತುಂಬಾ ಜನ ಪ್ರಶ್ನೆ ಬರ್ತದೆ, ಏನ್ ಮಾಡ್ಬೋದು ಇವನು ಕೈ ಇಲ್ಲದವನು ಏನ್ ಮಾಡ್ಲಿಕ್ಕೆ ಸಾಧ್ಯ ಅಂತ ಒಂದು ಪ್ರಶ್ನೆ ಬರ್ತದೆ.
ಹೌದು. ಹ್ಮ್. ಹೌದು. ಹ್ಮ್ ಫೇಸ್ ಮಾಡಿದ್ದೀರಾ?
ನನ್ಗೆ ಇದು <laughs> ಇಲ್ಲ ಅ- ಅಲ್ಲ, ಅದೇ ನಂಗೆ ನೋಡುವಾಗೆಲ್ಲ ಹಾಗೆ ಅನಿಸ್ತದೆ, ಏನ್ ಮಾಡ್ಲಿಕ್ಕೆ ಸಾಧ್ಯ, ಒಂದು ಎಲ್ಲರೂ ಯಾ- ಏನ್ ಮಾಡ್ಬೋದು ಇವನು ಕೈ ಇಲ್ಲದವನು ಏನ್ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದು ಮಾತು ಮಾತು ಬರ್ತದೆ.
ಯಾರಾದ್ರೂ ಹೇಳಿದಾರಾ ಆ ರೀತಿ ಯಾರಾದ್ರೂ? ಹ್ಮ್. ಹೌದು. ಹ್ಮ್. ಹ್ಮ್.
ನನ್ಗೆ ಇದೇ ಮೋಟಿವ್, ನಂಗೆ ಏನೇ ಈ ಹೀಗಿದ್ರು ಕೂಡ ಏನಾದ್ರು ಮಾಡ್ಬೇಕು, ಬೆ- ಏನಾದ್ರು ಮಾಡಿ ತೋರಿಸ್ಬೇಕು, ನನ್ನಿಂದ ಯಾಕೆ ಸಾಧ್ಯ ಇಲ್ಲ, ನನ್ನಿಂದ ಏನಾದ್ರು ಮಾಡ್ಬೇಕು ಅನ್ನೋದು ನಂಗೆ ಇದು ಮೋಟಿವ್ ತರ ಇರುದು ಹಾಗೆ.
ಹ್ಮ್. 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 ಈಗ ಟೀಚರ್ಸ್ ಆಗಿರ್ಬೋದು, ಪೇರೆಂಟ್ಸ್ ಸಪೋರ್ಟ್ ಮಾಡಿದ್ರೆ ಅಂದ್ರೆ ಇದನ್ನು ಹೊರತುಪಡಿಸಿ ಯಾರೆಲ್ಲ ಹೆಲ್ಪ್ ಮಾಡಿದ್ದಾರೆ? ಈಗ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಗೌರ್ಮೆಂಟ್ ಇಂದ ಏನಾದ್ರು ಫೆಸಿಲಿಟಿ ಸಿಗ್ತಾ ಇದೆಯಾ?
ಹ್ಮ್. ಹಾ, ಫ್ರೆಂಡ್ಸ್ ಬಿಟ್ಟು ನಂಗೆ ಹೊರಗಿಂದ ಈಗ ಸಂಘ ಸಂಸ್ಥೆಗಳಾಗಿರ್ಬೋದು, ಎಸ್ ಎಲ್ ಸಿ ಎಕ್ಸಾಮ್ ನಂತರ ನಂಗೆ ಪಿ ಯು ಸಿ ಅಲ್ಲಿ ಕೂಡ ಡಿಸ್ಟಿಂಕ್ಷನ್ ಬಂದಿತ್ತು.
ಹ್ಮ್. ಹ್ಮ್.
ಆ, ಹಾಗೆ ಆಗ ಕೂಡ ಎಲ್ಲ ಸಂಘ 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 ಸಂಸ್ಥೆಯವರೆಲ್ಲ ಆ ಸ- ಧನ ಸಹಾಯ ಆಗಿರ್ಬೋದು, ಅದಕ್ಕೆ ಒಳ್ಳೆ ಸಪೋರ್ಟ್ ಕೂಡ ಮಾಡಿದ್ದಾರೆ.
ಹ್ಮ್.
ಮತ್ತೆ ಈಗ ನಮ್ಮ ಊರಿನ ಎಂ ಎಲ್ ಅವರು ಕೂಡ ಅಲ್ಲಿಗೆ ಆಳ್ವಾಸ್ ವಿದ್ಯಾಸಂಸ್ಥೆಯಲ್ಲಿ ಉಚ್ಚ ಶಿಕ್ಷಣ ಸಿಕ್ಲಿಕ್ಕೆ ಅವರು ಕೂಡ ಒಬ್ಬರು ಕಾರಣ ಆಗಿದ್ದಾರೆ, ಅವರಿಗೆ ಕೂಡ ಧನ್ಯವಾದ ಹೇಳ್ತೇನೆ.
ಹ್ಮ್.
ಹಾಗೆ ಒಳ್ಳೆ ಸಪೋರ್ಟ್ ಕೂಡ ಇದೆ ಹೊರಗಿಂದ ಆಗಿರ್ಬೋದು, ಅಥವಾ ನಂಗೆ ಈಗ ಪರಿಚಯದಿಂದ ಪರಿಚಯ ಇಲ್ಲದವರು ಕೂಡ ಒಳ್ಳೆ ಸಪೋರ್ಟ್ ಮಾಡ್ತಾರೆ.
ಹ್ಮ್.
ಆ ಒಳ್ಳೆ ಡ್ರಾಯಿಂಗ್ ಮಾಡು, ನೀನ್ ನೀನ್ ಏನ್ ಕೂಡ ಮಾಡು, ನಮ್ ನಿಮ್ದು ಎಲ್ಲ ಸಪೋರ್ಟ್ ಇದೆ ನಂಗೆ, ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು ಒಳ್ಳೆ ಸಪೋರ್ಟ್ ಕೂಡ ಮಾಡ್ತಾರೆ.
ಹ್ಮ್.
ಹಾಗೆ ತುಂಬಾ ಖುಷಿ ಆಗ್ತದೆ.
ಹ. ಹ್ಮ್. ಈಗ ನೀವ್ ಹೇಳಿದ್ರಿ ಡ್ಯಾನ್ಸ್ ಅಲ್ಲಿ ಇಂಟ್ರೆಸ್ಟಿಂಗ್ ಆದ್ಮೇಲೆ ಸ್ವಿಮ್ಮಿಂಗ್ ಆಗಿರ್ಬೋದು, ಆರ್ಟ್ ಅಲ್ಲಿ ಅಂತ. ರಿಯಾಲಿಟಿ ಶೋ ಅಲ್ಲಿ ನಿಮ್ಗೆ ಚಾನ್ಸ್ ಸಿಕ್ತ್ರೆ ಹೋಗ್ಲಿಕ್ಕೆ ರೆಡಿ ಇದ್ದೀರಾ?
ಅದೇ ಅದಕ್ಕೊಂದು ಪ್ರಯತ್ನ ಮಾ- ನಂಗೆ ಆರ್ಟ್ ಮತ್ತೆ ಡ್ಯಾನ್ಸ್ ಅಲ್ಲಿ ತುಂಬಾ ಒಂದು ಆಸಕ್ತಿ ಹೆಚ್ಚು, ಅದರ ಬಗ್ಗೆ ಸ್ವಲ್ಪ ಆಸಕ್ತಿ ಹೆಚ್ಚು, ಅದರಲ್ಲಿ ಏನಾದ್ರು ಒಂದು ಮಾಡ್ಬೇಕು ಅನ್ನೋದೊಂದು ಆಸೆ, ಚಿಕ್ಕ ಆಸೆ.
ಹ್ಮ್. ಹ್ಮ್.
ಆ ಡ್ಯಾನ್ಸ್ ಅಲ್ಲಿ ಕೂಡ ಹಾಗೆ ನಂಗೆ ಸ್ವಲ್ಪ ಏನಾದ್ರು ಈ ರಿಯಾಲಿಟಿ ಶೋ ಅಲ್ಲಿ ಚಾನ್ಸ್ ಅಲ್ಲಿ ಸಿಕ್ಕಿದ್ರೆ ನಂಗೆ ಕೂಡ ಖುಷಿ ಆಗ್ತದೆ, ಅದಕ್ಕೆ ಪ್ರಯತ್ನ ಮಾಡ್ತಿದ್ದೇನೆ.
ಹ್ಮ್. ಡ್ಯಾನ್ಸ್ ಕ್ಲಾಸ್ಗೆಲ್ಲ ಹೋಗ್ತೀರಾ?
ಅದೇ ಮುಂಚೆ ಹೋಗ್ತಿದ್ದೆ, ಈಗ ಡಿಗ್ರಿ ಆಳ್ವಾಸ್ ವಿದ್ಯಾಸಂಸ್ಥೆಯಿಂದ ಹೋಗುದ್ರಿಂದ ನಂಗೆ ಅಷ್ಟು ಸಮಯ ಸಿಕ್ಕುದಿಲ್ಲ.
ಹಾ. ಹ್ಮ್. ಹಾ.
ಹಾಗೆ
ಈಗ ಡಿಗ್ರಿ ಕಂಪ್ಲೀಟ್ ಆಯ್ತು, ಇನ್ನು ನೆಕ್ಸ್ಟ್ ಏನ್ ಮಾಡ್ಲಿಕ್ಕೆ ಇಷ್ಟ? ಅಂದ್ರೆ ಇದನ್ನೇ ಮಾಡ್ಬೇಕಂತ ಯಾವ್ದಾದ್ರು ಕೋರ್ಸ್ ಅಲ್ಲಿ ಮಾಡ್ಬೇಕೇನಾದ್ರು ಇದ್ದೀರಾ?
ಆ ಮಾಸ್ಟರ್ ಮಾಡ್ಬೇಕಂತಿದ್ದೇನೆ, ಸೋಷಿಯಲ್ ವರ್ಕ್ ಮೀನ್ ಮಾಡ್ಬೇಕಂತಿದ್ದೇನೆ.
ಹ್ಮ್. ಹ್ಮ್.
ಮತ್ತೆ ಎಜುಕೇಶನ್ ಮಾಡಿ ಅದ್ರ ಜೊತೆಗೆ ನನ್ನ ಸ್ಕಿಲ್ಸ್ ಕೂಡ ಬೆಳಿಬೇಕು. ಎಲ್ಲರಲ್ಲಿ ಒಂದು ಟ್ಯಾಲೆಂಟ್ ಇರ್ತದೆ, ಅ- ಅವರು ಅದನ್ನು ಬೆಳೆಸುವವರ ಇದು.
ಹೌದು.
ಮತ್ತೆ ಅದಕ್ಕೊಂದು ಒಳ್ಳೆ ಸಪೋರ್ಟ್ ಸಿಕ್ಕಿದಾಗ ಈಗ ಇಂಥ ನಿಮಗೆ ಚಾನಲ್ ಇಂಟರ್ವ್ಯೂ ಮಾಡಿದ್ರೆ ಅಲ್ಲಿ ಸ್ವಲ್ಪ ಸಪೋರ್ಟ್ ಕೂಡ ಬರ್ತದೆ.
ಹ್ಮ್. ಹಾ. ಹ್ಮ್.
ಹಾಗೆ ಮುಂದಕ್ಕೆ ಒಂದು ಗವರ್ಮೆಂಟ್ ಎಕ್ಸಾಮ್ ಬರ್ದು ಗವರ್ಮೆಂಟ್ ಉದ್ಯೋಗ ಪಡಿಬೇಕಂತ ಆಸೆ ಇದ್ದಿದ್ದೆ.
ಹ್ಮ್. ಎಷ್ಟು ಕಷ್ಟಗಳ ನಡುವೆ ಕೂಡ ಸಾಧನೆ ಮಾಡಿದ್ದೀರಿ. ವೈಕಲ್ಯ ಅನ್ನೋದೊಂದು ವರವ ಶಾಪವ ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಇದು ಶಾಪ ನಾನು ಅನ್ಕೊಂಡಿಲ್ಲ.
ಹ್ಮ್.
ನಾನೀಗ ಅಂದ್ರೆ ನಾನು ನಾನು ಮಾಡ್ಕೊಂಡದಲ್ಲ, ದೇವರು ಕೊಟ್ಟದ್ದೇ.
ಹಾ, ಹೌದು.
ನಾನು ಇದುವರೆಗೆ ಇಷ್ಟವರೆಗೆ ನನ್ನದ್ರಲ್ಲಿ ಎಷ್ಟುಂಟು ಅದರಲ್ಲಿ ನನ್ನ ನನ್ಗೆ ಸಾಧ್ಯವಾದ ಕೆಲಸವನ್ನು ಮಾಡ್ಕೊಂಡು ಹೋಗಿದ್ದೇನೆ.
ಹ್ಮ್. ಹ್ಮ್. ಹ್ಮ್.
ಯಾವ್ದು ಕೂಡ ಬೇಸರ ಪಡ್ಕೊಳ್ಳಿ. ಅಂದ್ರೆ ನಂಗೆ ಈಗ ಆ ಮದುವೆ ಫಂಕ್ಷನ್ ಆಗಿರ್ಬೋದು, ಅಲ್ಲಿ ಸ್ವಲ್ಪ ಮುಜುಗರ ಆಗ್ತಿತ್ತು.
ಹ್ಮ್. ಹಾ.
ಎಲ್ಲರೂ ನೋ ನೋಡುವಾಗ ನನ್ನನ್ನು ಯಾಕೆ ನೋಡ್ತಿದ್ದಾರೆ, ನಾನು ಯಾಕೆ ಹೀಗೆ, ನನ್ನದೇನು ಮಿಸ್ಟೇಕ್ ಉಂಟು.
ಹ್ಮ್.
ಅದಕ್ಕೆ ನಾನು ಅಂದ್ರೆ ಮುಂಚೆ ಊಟ ಕೂಡ ಮಾಡ್ತಿರ್ಲಿಲ್ಲ ಅಲ್ಲಿ ಫಂಕ್ಷನ್ಗೆ ಹೋದ್ರೆ, ಅಲ್ಲಿ ಅಲ್ಲಿ ಅದು ಸಮಾರಂಭಕ್ಕೆಲ್ಲ ಹೋದಾಗ ನನ್ನ ತಾಯಿ ಕೂಡ ಅದನ್ನು ನೋಡಿ ಅವರಿಗೆ ಕೂಡ ಬೇಸರ ಆಗ್ತಿತ್ತು.
ಹಾ. ಹ್ಮ್.
ಆ ಆ ಮಗ ಊಟ ಮಾಡುದಿಲ್ಲ, ಅವರು ಕೂಡ ಊಟ ಮಾಡದೆ ಸೀದಾ ಬರ್ತಾ ಇದ್ವಿ.
ಹ್ಮ್.
ಹಾಗೆ ನಂಗೆ ಮುಂಚೆ ಮು- ಹೆಚ್ಚು ಮುಜುಗರ ಎಲ್ಲ ಆಗ್ತಿತ್ತು.
ಹ್ಮ್.
ಈಗ ಸ್ವಲ್ಪ ಬುದ್ಧಿ ಬಂದ್ರಿಂದ ನಾಲ್ಕು ಜನರ ಮುಂದೆ ಹೋಗಿ ಊಟ ಮಾಡ್ತಿದ್ದೆ.
ಹ್ಮ್.
ಅಂದ್ರೆ ಇದ್ರಲ್ಲಿ ನನ್ ನನ್ನ ತಪ್ಪೇನಿಲ್ಲ.
ಹ್ಮ್.
ಆ ಅಂದ್ರೆ ಆ, ಯಾ- ಯಾವುದೇ ಇದಕ್ಕೆ ನಾನು ಒಮ್ಮೊಮ್ಮೆ ಬೇಸರ ಆಗ್ತಿತ್ತು. ಈಗ ಫುಲ್ ಕೈ ಹ್ಯಾಂಡ್ ಶರ್ಟ್ ಎಲ್ಲ ಹಾಕುವಾಗ.
ಹ್ಮ್.
ಆಗ ಮತ್ತೆ ನಂಗೆ ನಾನು ಯಾಕೆ ನನ್ನ ತಪ್ಪಿಲ್ಲದಕ್ಕೆ ನಾನು ಯಾಕೆ ಬೇಸರ ಮಾಡ್ಬೇಕು, ನನ್ನಿಂದ ಎಷ್ಟು ಸಾಧ್ಯ ಉಂಟು, ಅಥವಾ ಬೇರೆ ಯಾರನ್ನೊಂದು ಸೈಕಲ್ ಬಿಡುದಾಗಿರ್ಬೋದು, ಅವರು ಮಾಡ್ತಾರೆ, ನನ್ನಿಂದ ಯಾಕೆ ಸಾಧ್ಯ ಇಲ್ಲ ಅಂತ ಹಾಗೆ ಕಲ್ತ ವಿಚ- ವಿಚಾರ ಇಲ್ಲ.
ಹ್ಮ್.
ಇದು ಡ್ರಾಯಿಂಗ್ ಆಗಿರ್ಬೋದು ಅಥವಾ ಸ್ವಿಮ್ಮಿಂಗ್ ಆಗಿರ್ಬೋದು, ಈ ಆಕ್ಟಿವ್ ಸೈಕಲ್ ಬಿಡುದಾಗಿರ್ಬೋದು, ಆ- ಆ- ಆ ತರ ಕಲ್ತಂತ ವಿಚಾರ.
ಹ್ಮ್.
ಹಾಗೆ ನಾನು ಯಾವತ್ತೂ ಹಾಗೆ ಶಾಪ ಅಂತ ಅನ್ಕೊಳ್ಳಿಲ್ಲ.
ಹ್ಮ್. ಹಾ. ಈಗ ನೀವು ಹೇಳಿದ್ರಿ ಕಾಲಲ್ಲೇ ಬರಿತಾ ಇದೆ ಅಂತ. ಕಾಲೀಗ ನೀವು ತಾಯಿ ತಾಯಿ ನಂಗೆ ಹೇಳಿಕೊಟ್ರು ಅಂತ ಹೇಳಿದ್ರಿ. ಆದ್ರೆ ತಾಯಿಯ ಎಷ್ಟು ಸಪೋರ್ಟ್ ಬೇಕು, ನಮ್ಮದು ಕೂಡ ಪ್ರಯತ್ನ ಅಷ್ಟೇ ಬೇಕು. ನಿಮ್ಮ ಪ್ರಯತ್ನ ಹೇಗಿತ್ತು? ನಿಮ್ಗೆ ಅದು ಕಷ್ಟ ಆಗುತ್ತೆ ಅಂದ್ರೆ ಸ್ಟಾಪ್ ಮಾಡಿದ್ರೆ ಈಗ ಇಷ್ಟುವರೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹೇಗೆ ನಿಮ್ಮ ಒಂದು ಛಲ ಹೇಗಿತ್ತು?
ಅದೇ ಚಿಕ್ಕದಿರುವಷ್ಟು ನೆನಪಿರ್ಲಿಲ್ಲ, ತಾಯಿ ಎಲ್ಲ ನೋಡ್ಕೊಳ್ತಿದ್ರು, ಎಲ್ಲ ಬರ್ಲಿಕ್ಕೆ ಆಗಿರ್ಬೋದು.
ಹಾ ಹಾ. ಹ್ಮ್.
ಹೆಚ್ಚಾಗಿ ನನ್ನ ತಾಯಿ ಎಲ್ಲ ನೋಡ್ಕೊಂಡದ್ದು ಕಲಿಸಿದ್ದು ಕೂಡ ಅವರೇ.
ಹ್ಮ್.
ನನ್ನ ಪ್ರಯತ್ನ ಇತ್ತು, ಅಂದ್ರೆ ನನ್ಗೆ ಇದು ಸಪೋರ್ಟ್ ಕೂಡ ಇತ್ತು ನಂಗೆ, ಟೀಚರ್ಸ್ ಆಗಿರ್ಬೋದು ಅಥವಾ ಫ್ರೆಂಡ್ಸ್ ಆಗಿರ್ಬೋದು.
ಹ್ಮ್. ಹ್ಮ್.
ಅಂದ್ರೆ ನಾನು ಆ ಈ ಮೊದಲಿಗೆ ಕಲ್ತದ್ದು ನಾನು ಬರ್ಲಿಕ್ಕೆ, ಅದ ನಂತರ ನಂಗೆ ಅದೇ ಡ್ರಾಯಿಂಗಿಗೆ ಎಲ್ಲ ಸ್ವಲ್ಪ ಆಸಕ್ತಿ ಹೆಚ್ಚಾಯ್ತು.
ಹ್ಮ್.
ಈ ಕಾಂಪಿಟೇಷನ್ ಹೇಳಿದಾಗೆ ಕಾಂಪಿಟೇಷನ್ ಎಲ್ಲ ಜಾಯಿನ್ ಆಗ್ತಿದ್ದೆ ನಾನು. ಈ ಕಲಿಯೋದ್ರ ಜೊತೆ ನಂಗೆ ಇದರಲ್ಲಿ ಸ್ವಲ್ಪ ಆಸಕ್ತಿ ಹೆಚ್ಚಿತ್ತು. ಈ ಕಾಂಪಿಟೇಷನ್ ಎಲ್ಲ ಮಾಡ್ತಾರೆ, ತ- ತ- ತಂದೆ ಕೂಡ ಹೇಳ್ತಿದ್ರು, ನೀನ್ ಪ್ರೈಸ್ ಗೆಲ್ಲೋದು ಮುಖ್ಯ ಅಲ್ಲ, ಅಲ್ಲಿ ಹೋಗಿ ಪಾರ್ಟಿಸಿಪೇಟ್ ಮಾಡಿ ನಮ್ಗೆ ಪ್ರೈಸ್ ಗೆದ್ದಷ್ಟು ಖುಷಿ ಆಗ್ತಿತ್ತು ಅಂತ ಹೇಳ್ತಿದ್ರು.
ಹಾ. ಹ್ಮ್. ಹ್ಮ್.
ಹಾಗೆ ನಂಗೆ ಅದ್ರಲ್ಲಿ ಸ್ವಲ್ಪ ಹಾಗೆ ಡ್ರಾಯಿಂಗ್ ಅಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಇದ್ರಿಂದ ಅದ್ರಲ್ಲಿ ಬರ್ಲಿಕ್ಕೆ ಬರೆ ಬರೆದು ಕಲ್ತ ಹಾಗೆ ಡ್ರಾಯಿಂಗ್ ಅಲ್ಲಿ ಸ್ವಲ್ಪ ಒಳ್ಳೆ ಇದಾಯ್ತು ಹಾಗೆ.
ಹಾ. ಹ್ಮ್. ಸ್ಪೋರ್ಟ್ಸ್ ಅಲ್ಲಿ ಯಾವೆಲ್ಲ ಸ್ಪೋರ್ಟ್ಸ್ ಅಲ್ಲಿ ಇಂಟ್ರೆಸ್ಟ್ ಇದೆ ನಿಮ್ಗೆ?
ಸ್ಪೋರ್ಟ್ಸ್ ಅಂದ್ರೆ ಈಗ ಎಲ್ಲರ ಜೊತೆ ಈಗ ಆಟ ಆಡೋದು ಎಲ್ಲರ ಜೊತೆ ಆಟ ಆಡ್ತೇನೆ. ಈ ವಾಲಿಬಾಲ್ ಶಟ್ಲ್ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ವಾಲಿಬಾಲ್ ಕಾಲಲ್ಲಿ ಆಟ ಆಡುದು, ಆ, ಮತ್ತೆ ಕ್ರಿಕೆಟ್ ಆಗಿರ್ಬೋದು, ಆ, ಈ ತರ ಈ ತರ ಎಲ್ಲ ಆಟ ಆಡ ಆಡ್ತಿದ್ದೆ.
ಹಾ. ಹಾ ಹಾ. ಹ್ಮ್.
ಮತ್ತೆ ನಮ್ದು ನಾನು ಇದ್ರಲ್ಲಿ ಸ್ಪೋರ್ಟ್ಸ್ ಅಲ್ಲಿ ರನ್ನಿಂಗ್ ಅಲ್ಲಿ ಆ ಇದು ವಲಯ ಮಟ್ಟದಲ್ಲಿ ಗೋಲ್ಡ್ ಮೆಡಲ್ ಕೂಡ ಪಡ್- ಪಡ್ಕೊಂಡಿದ್ದೇನೆ.
ಹ್ಮ್.
ಅದು ಕೂಡ ಒಂದು ಖುಷಿ ವಿಚಾರ ನಂಗೆ.
ಹಾ ಹಾ. ಹ್ಮ್. ಡ್ಯಾನ್ಸಿಂಗ್ ಅಲ್ಲಿ ಏನಾದ್ರು ಪ್ರೈಸ್ ಏನಾದ್ರು ಸಿಕ್ಕಿತ್ ಸಿಕ್ಕಿದ್ಯಾ?
ಆ ಡ್ಯಾನ್ಸಿಂಗ್ ಅಲ್ಲಿ ನಾನೀಗ ಸ್- ಇದೇ ಫಂಕ್ಷನ್ ಅಲ್ಲೆಲ್ಲ ಸೋಲೋ ಪರ್ಫಾರ್ಮೆನ್ಸ್ ಎಲ್ಲ ಕೊಡ್ತಿದ್ದೆ.
ಹಾ.
ಮತ್ತೆ ನಮ್ದು ಸ್ಕೂಲಲ್ಲಿ ಜನಪದ ನೃತ್ಯ ಟೀಮ್ ಇತ್ತು, ಅದರಲ್ಲಿ ಜನ ಇದು ರಾಜ್ಯ ಮಟ್ಟದಲ್ಲಿ ಎರಡು ಸಲ ಸೆಕೆಂಡ್ ಪ್ಲೇಸ್ ಬಂದಿದೆ.
ಹಾ ಹಾ. ಹಾ.
ಆ, ಮೈ ಒಮ್ಮೆ ಮೈಸೂರಲ್ಲಿ ಹೋಗಿದ್ದೆ, ಮತ್ತೆ ಒಮ್ಮೆ ಕೋಲಾರದಲ್ಲಿ ಹೋಗಿದ್ದೆ.
ಹಾ.
ಮತ್ತೆ ನಂದು ಇದು ಈ ಟಮ್ಕಿ ಬಡಿಯುವುದೊಂದು ಜನಪದ ಸಂಗೀತ ಹೇಳುದು, ಅದರಲ್ಲಿ ಕೂಡ ಜಿಲ್ಲಾ ಮಟ್ಟದಲ್ಲಿ ಹೋಗಿದ್ದೆ.
ಹಾ ಹಾ. ಹ್ಮ್. ಹ್ಮ್. ಕೌಶಿಕ್ ಅವರೇ, ಇಷ್ಟು ಕಷ್ಟಗಳ ನಡುವೆ ಕೂಡ ಸಾಧನೆ ಮಾಡಿದ್ದೀರಿ. ಕೊನೆಯದಾಗಿ ವೀಕ್ಷಕರಿಗೆ ಏನಾದ್ರು ಹೇಳೋದಾದ್ರೆ, ಮೆಸೇಜ್ ಕೊಡೋದಾದ್ರೆ?
ಮೆಸೇಜ್ ಅಂದ್ರೆ ನಂಗೆ ನಂಗೀಗ ಅನಿಸ್ತಾ ಉಂಟು, ಈ ಜೀವನ ಮಾಡ್ಲಿಕ್ಕೆ ಅಂಗಾಂಗ ಬೇಕೇ ಬೇಕಾಗಿಲ್ಲ, ಒಂದು ಗಟ್ಟಿಯ ಮನಸ್ಸಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಥವಾ ಎಲ್ಲಿ ಬೇಕಾದ್ರೂ ಬದುಕ್ಬೋದು ಅನ್ನೋದು ನಾನು ತಿಳ್ಕೊಂಡಿದ್ದೆ.
ಹ್ಮ್.
ನನ್ನಿಂದ ನನ್ನದಲ್ಲಿ ನನ್ನ ಜೊತೆ ಎಷ್ಟು ಉಂಟು ಅದರಲ್ಲಿ ಖುಷಿ, ಇಲ್ಲದರ ಬಗ್ಗೆ ಯೋಚನೆ ಮಾಡುವುದರ ಬದಲು ಇದ್ರದಲ್ಲಿ ಖುಷಿಯಲ್ಲಿ ಸಾಧ್ಯವಾದಷ್ಟು ಕೆಲಸ ಮಾಡ್ಕೊಂಡು ಎಲ್ಲರ ಜೊತೆ ಖುಷಿಯಲ್ಲಿ ಇರ್ಬೇಕು ಅನ್ನೋದು ಒಂದು ಅಷ್ಟೇ.
ಇಷ್ಟು ಹೊತ್ತು ನಮ್ಗೆ ನಿಮ್ಮ ಛಲ ಆಗಿರ್ಬೋದು, ಸಾಧನೆ ಬಗ್ಗೆ ತುಂಬಾ ಸರಳವಾಗಿ ತಿಳಿಸಿಕೊಟ್ಟಿದ್ದೀರಿ. ನಿಮ್ಮ ಮುಂದಿನ ಭವಿಷ್ಯ ಕೂಡ ಉಜ್ವಲ ಆಗಲಿ ಅಂತ ಹೇಳ್ತಾ ಧನ್ಯವಾದಗಳು.